ನಾನು ಶಾಸಕನಾದ ಮೇಲೆ 2 ವರ್ಷಗಳಿಂದ ಈ ರೋಡ್ ಮಾಡಬೇಕು, ಗಾಂಧಿನಗರ ಟು ಗದ್ದೆ ಕಣ್ಣೂರು ರೋಡ್ ಮಾಡಬೇಕು ಅನ್ನೋದು ಈ ಗಾಂಧಿನಗರ ಎಲ್ಲ ನಮ್ಮ ನಾಯಕರು, ಎಲ್ಲ ಯುವಕರು ಎಲ್ಲರೂ ಹೇಳ್ತಾ ಇದ್ರು. ಅದೇ ರೀತಿ ಗದ್ದೆ ಕಣ್ಣೂರವರೆಗೂ ರೋಡ್ ಆಗಬೇಕು ಅನ್ನೋದನ್ನು ಗದ್ದೆ ಕಣ್ಣೂರಿನ ನಮ್ಮ ಹಿರಿಯರಾದಂಥ ನಮ್ಮ ದಯಾನಂದಣ್ಣ ಅವರು, ಗೋವಿಂದಣ್ಣ ಅವರು, ಎಲ್ಲ ಹಿರಿಯ ಮುಖಂಡರು, ನಾರಾಯಣಪ್ಪಣ್ಣ ಅವರು ಎಲ್ಲರೂ ಇಲ್ಲಿ ರೋಡ್ ಮಾಡಬೇಕು ಅಂತ. ನಾರಾಯಣಪ್ಪಣ್ಣ ಅಂತೂ ದಯಾನಂದನ ಅವಾಗ ಅವಾಗ ಕೇಳಿ ಮಾಡಿ ಅಂತ ಹೇಳಿ ಮಾಡ್ತೀವಿ.
ನಿನ್ನ ಮಾಸ್.
ನಾರಾಯಣಪ್ಪಣ್ಣ ಅಂತ ಬಂದ್ಬಿಟ್ಟು ಗಲಾಟೆಗೆ ಬರೋದು ಒಂದು ಬಾಕಿ ಆಯ್ತು ಅಷ್ಟೇ, ಇನ್ನೇನು ಬೇರೆ ಏನೂ ಇಲ್ಲ. ಹಿರೀನು ಅದು ದೊಡ್ಡವ್ರು ನಮ್ಮ ತಂದೆ ಸಮಾನ, ಗಲಾಟೆಗೆ ಬರ್ಬೋದು, ನಮ್ಮನ್ನು ಹೊಡಿಲೂಬೋದು, ಅದನ್ನೇನು ಅದನ್ನೆಲ್ಲ ಅಧಿಕಾರ ಇದೆ ನಮ್ಮ ನಾರಾಯಣನಿಗೆ, ತೊಂದರೆ ಇಲ್ಲ. ಇವತ್ತು 3 ಕೋಟಿ ವೆಚ್ಚದಲ್ಲಿ 3 ಕಿಲೋಮೀಟರ್ ರಸ್ತೆ ಗಾಂಧಿನಗರದಿಂದ ಗದ್ದೆ ಕಣ್ಣೂರುವರೆಗೂ. ಆಮೇಲೆ ಬರುವಂಥ ರೋಡ್ಗಳೇನು ಸೈಡು ಸರ್ವಿಸ್ ರೋಡ್ಸ್ ಇದಾವೋ ಆ ಅಪ್ರೋಚ್ ರೋಡ್ಸನ್ನು 100-100 ಮೀಟ್ರ್ ಎಕ್ಸ್ಟೆಂಡ್ ಮಾಡ್ತಾ ಇದ್ವಿ. ಅಪ್ರೋಚ್ ರೋಡ್ಸು 100-100 ಮೀಟ್ರನ್ನ ಹಾಕಿ ಆ ರೋಡ್ ಮಾಡ್ತಾ ಇದ್ವಿ. ಯಾಕಂದರೆ ಇನ್ನು ಫ್ಯೂಚರ್ ಮನೆಗಳು ಕಟ್ತಾರೆ, ಈ ಅಪ್ರೋಚ್ ರೋಡ್ಗಳಲ್ಲಿ ಆಲ್ರೆಡಿ ಸ್ಟಾರ್ಟ್ ಆಗಿದೆ ಮನೆಗಳು ಕಟ್ಟೋದು. ಅದರಿಂದ ಆಮೇಲೆ ಆಮೇಲೆ ತೊಂದರೆ ಆಗೋದು ಬೇಡ ಅವ್ರಿಗೆ ಅಂತ ಹೇಳ್ಬಿಟ್ಟು ಒಂದೇ ಸಲ ನಾವು ಅಪ್ರೋಚ್ ರೋಡನ್ನು ನಾವು 100-100 ಮೀಟ್ರ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಇವತ್ತು ಇದಕ್ಕೆ ಕಾಂಟ್ರಾಕ್ಟ್ರು ನಮ್ಮ ಇವರು ಕೃಷ್ಣಾರೆಡ್ಡಿ ಅವರು, ನಮ್ಮ ಲೋಕಲ್ ಕೋಲಾರದವರು ಕೃಷ್ಣಾರೆಡ್ಡಿ ಅವರೇ ಕಾಂಟ್ರಾಕ್ಟ್ರು, ಅವರೇ ಟೆಂಡರ್ ಆಗಿದೆ ಅವರಿಗೆ, ಅವರು ಕೆಲಸ ಮಾಡ್ತಾರೆ. ಮ್ಯಾಕ್ಸಿಮಮ್ ಆಗಿ ನಾವು 3 ತಿಂಗಳ ಒಳಗಡೆ ಕೆಲಸ ಮುಗಿಸ್ಬೇಕು ಅಂತ ಹೇಳಿದ್ದೀವಿ. ನಮ್ಮ AW ಅವರು, ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ರಾಮಮೂರ್ತಿ ಸರ್ ಎಲ್ಲ ಹೇಳಿದ್ದೇನೆಂದರೆ, ಸರ್ 1 ತಿಂಗಳು 2 ತಿಂಗಳೆಲ್ಲ ಮುಗಿಸ್ಬಿಡ್ತೀವಿ ಅಂತ ಹೇಳಿದ್ದಾರೆ. 3 ಕಿಲೋಮೀಟರ್ಲ 1-2 ತಿಂಗಳಲ್ಲಿ ಮುಗಿಸ್ತೀವಿ ಅಂತ ಹೇಳಿದ್ರು. ಎಷ್ಟು ಜಲ್ದಿ ಆದ್ರೂ ಒಳ್ಳೇದೇ, ಕ್ವಾಲಿಟಿಯಾಗಿ ಕ್ವಾಂಟಿಟಿ ಕ್ವಾಲಿಟಿ ಎಲ್ಲ ಚೆನ್ನಾಗಿ ಆಗಬೇಕು ಅನ್ನೋದು ನಮ್ಮ ಉದ್ದೇಶ.
ಆಫ್ ಮಾಡೋಣ, ಆಫ್ ಮಾಡು.
ಇವತ್ತೆಲ್ಲರೂ ನಮ್ಮ ನಾಯಕರೆಲ್ಲರೂ, ನಮ್ಮ ಅನಿಲನ್ ಆಗ್ಬೋದು, ನಮ್ಮ ಮುನ್ರಾಜಣ್ಣು, ನಮ್ಮ ರಮೇಶು, ನಮ್ಮ ಆಮೇಲೆ ನಮ್ಮೆಲ್ಲ ಗೋಪಾಲ್ ಗೌಡ್ರು, ಎಲ್ಲ ನಮ್ಮ ಕೌನ್ಸಿಲರ್ ಅಂತ ಮಂಜು ಅವರು, ಗ್ರಾಮ ಪಂಚಾಯತಿ ಸದಸ್ಯರು, ಎಲ್ಲ ನಮ್ಮ AW, ಆಮೇಲೆ ಎಕ್ಸಿಕ್ಯೂಟಿವ್ ಇಂಜಿನಿಯರು, ನಮ್ಮ ದಯಾನಂದ ಎಲ್ಲರೂ ಬಂದಿದ್ದಾರೆ.
ಹಲೋ, ಹಾಂ ಹಾಂ ಹಾಂ, ಈ MLA ಪ್ರೋಗ್ರಾಮಲ್ಲಿದ್ದೀನಿ, ಬರ್ತೀನಿ, ಮುಗಿಸ್ಕೊಂಡು ಒಂದು ಅರ್ಧ ಗಂಟೆ ಬಂದುಬಿಡ್ತೀನಿ.
ನಮಗೆ ಕೆಲಸ ಮಾಡೋದು ಗೊತ್ತು ಸರ್, 100% ಕೆಲಸ ಮಾಡ್ತೀವಿ. ಆಮೇಲೆ ನೀವು ಒಂದು ಪ್ರಶ್ನೆ ಕೇಳಿದೆ ಸರ್, ಪೂಜೆಗಳು ಮಾಡ್ತಾ ಇದ್ರೆ ಕೆಲಸಗಳು ಅಂತೇಳಿ. ಖಂಡಿತವಾಗ್ಲೂ ಸರ್ ನೀವು ಹೇಳಿದ್ ನಿಜ, ಪೂಜೆಗಳು ಮಾಡಿದ್ದೀವಿ. ಈಗ ನರಸಾಪುರದಲ್ಲಿ 7 ಕೋಟಿ ವೆಚ್ಚದಲ್ಲಿ ಕೆಲಸ ಮಾಡಿದ್ದೀವಿ. ಅಲ್ಲೊಂದು 3 ಮರ ಕಟ್ಟೋದಕ್ಕೆ ಫಾರೆಸ್ಟ್ ಅವ್ರು ಬಿಡ್ತಾ ಇಲ್ಲ. ದುಡ್ಡು ಕಟ್ಟಿದ್ದೀವಿ ಅವರಿಗೆ, ಪರ್ಮಿಷನ್ ಕೊಡಿ ಅಂದರೆ ಪರ್ಮಿಷನ್ ಕೊಡ್ತಾ ಇಲ್ಲ ಫಾರೆಸ್ಟ್ ಅವರು. ಅವ್ರೇನಂದ್ರೆ ಅದೇನೋ 400 ಮರನೋ 500 ಮರನೋ ಇಡಬೇಕು ನೀವು, ಇಟ್ಮೇಲೆ ನಾವು ಪರ್ಮಿಷನ್ ಕೊಡೋದು ಅಂತ ಸ್ವಲ್ಪ ಇದರಲ್ಲಿ ಓಡ್ತಾ ಇದೆ ಅದು. ಅದನ್ನು ಇಷ್ಟರಲ್ಲೇ ಪರ್ಮಿಷನ್ ತೊಗೊಳ್ತೀವಿ. ಯಾಕಂದರೆ ಫಾರೆಸ್ಟ್ದು ಸರ್ಕಾರನೇ, PWDನೂ ಸರ್ಕಾರನೇ, ಎಲ್ಲನೂ ನಮ್ಮ ರೋಡ್ಗಳು ಸರ್ಕಾರನೇ. ನಾವೇನು ನಮ್ಮ ಮನೆಗಳಿಗೆ ಏನಾದರೂ ರೋಡ್ ಹಾಕ್ಕೊಳ್ತಾ ಇದ್ರೆ, ನಮ್ಮ ಸ್ವಂತ ಜಮೀನಲ್ಲಿ ರೋಡ್ ಹಾಕ್ಕೊಳ್ತಾ ಇದ್ರೆ ತಕರಾರು ಆಗ್ಬೋದು. ಇದೆಲ್ಲ ಪಬ್ಲಿಕ್ ಓಡಾಡುವಂಥ ನರಸಾಪುರ ಗೊತ್ತಲ್ಲ ಎಷ್ಟು ರಶ್ ಇರುತ್ತೆ ಅಂತ. ಖಂಡಿತವಾಗ್ಲೂ ಲೇಟ್ ಆಗಿದೆ, ಒಪ್ಕೊಳ್ತೀವಿ. ಅದು ಕೆಲಸ ಮರಗಳು ಕಟ್ ಮಾಡೋಕ್ಕೋಸ್ಕರ ವೆಯ್ಟ್ ಮಾಡ್ತೀವಿ. ಕಂಬಗಳೆಲ್ಲ ಆಲ್ರೆಡಿ ಶಿಫ್ಟ್ ಮಾಡಿದ್ದೀವಿ, ಕಂಬ ಎಲ್ಲ ಶಿಫ್ಟ್ ಆಗಿದೆ, ಕಂಬ ಶಿಫ್ಟ್ ಆಗಿದೆ, ಕಂಬ ಎಲ್ಲ ಶಿಫ್ಟ್ ಮಾಡಿದ್ದೀವಿ, ಬಾರ್ಡರ್ ಶಿಫ್ಟ್ ಮಾಡಿದ್ವಿ. ಇವಾಗ ಸ್ಟಾರ್ಟ್ ಮಾಡ್ತೀವಿ ವರ್ಕು. ಅದು ಹೇಳಿದ್ದೀವಿ, ಮರಗಳು ಕಟ್ ಮಾಡೋಣ ನೀವು ಮಾಮೂಲಿ ಸಿವಿಲ್ ವರ್ಕ್ ಏನಿದೆ ಅದನ್ನು ಸ್ಟಾರ್ಟ್ ಮಾಡಿ, ಡ್ರೈನೇಜಸ್ ಅದು ಮಾಡೋದೆಲ್ಲ ನೀವು ಸ್ಟಾರ್ಟ್ ಮಾಡಿ ಅಂತ ಹೇಳಿದ್ದೀವಿ. ಖಂಡಿತವಾಗ್ಲೂ ಸ್ಟಾರ್ಟ್ ಆಗ್ತೀವಿ.